ಮುಂಚೆನೆ ಇರೋದು.
ಓ, ಯಾಟೆ ಇದ್ರೆ ಅದೊಂಥರ.
ಯಾಟೆ ಇರ್ಲಿಲ್ಲ.
ಹಾ.
ಬರೇ ಹುಂಜಾವೆ.
ಯಾಟೆ ಇಲ್ಲ.
ಹಾ.
ಏನು ರೇಟ್ ಹೇಳ್ತಾರೆ ಜೊತೆ?
ಅಜ್ಜಿ ಮಾತಾಡ್ಸಿ ಅಜ್ಜಿನ ಅಜ್ಜಿ.
ಏನು ರೇಟು ಅಜ್ಜಿ? ಜೊತೆ ಜೊತೆ ಏನು ರೇಟು?
ಬಟ್ಟೆ ಎಲ್ಲ ಸಿಗ್ತಂತ ಅಲ್ಲ, ಇಲ್ಲೆಲ್ಲ ಮಾತಾಡ್ತಿ.
ಜೊತೆ ಎರಡ್ ಸಾವಿರದ ಇನ್ನೂರು.
ಹಾಂ, ಎರಡು ಸಾವಿರದ ಇನ್ನೂರು. ಏ ಜಾಸ್ತಿ ರೇಟ್ ಹೇಳ್ತೀಯ,
ಕ್ಯಾಮ್ರಾ ಹಿಡ್ಕೊಂಬಂದವ್ರಲ್ಲ ಅದು
ಅಜ್ಜಿ ಹತ್ರ ಮೊಟ್ಟೆ ಎಲ್ಲ ಸಿಗ್ತವೆ ಕೇಳಿ.
ಜಾಸ್ತಿ ರೇಟ್ ಹೇಳ್ತಾವ್ರೆ ಅಜ್ಜಿ.
ಯಾವೂರವ್ರು ಹಂಗೆ ಹಿಂಗ.
ಹಾ ಹಾ, ಜಾಸ್ತಿ ಹೇಳ್ತಾರೆ.
ಮೊಟ್ಟೆ ಸಿಗ್ತಾವಪ್ಪ, ನಾಟಿ ಮೊಟ್ಟೆ ಸಿಗ್ತಾವಂತ ಅವ್ರ ಹತ್ರ.
ನಾಟಿ ಮೊಟ್ಟೆ ಸಿಗ್ತಾವ? ಹೆಂಗೆ ನಾಟಿ ಮೊಟ್ಟೆ?
ಹದಿನೈದು ರೂಪಾಯಿ ಒಂದು.
ಇತ್ತ ಮಕ ತಿರ್ಕೊಂಡು ಮಾತಾಡು, ಅಲ್ಲಿ ಕ್ಯಾಮ್ರಕ್ಕೆ ಸಿಕ್ಕು.
ಅಯ್ಯೋ ತಿರ್ತಾರೆ, ಸುಮ್ಮನೆ ಇರ್ತೇವ್ರು, ನಮ್ಗೆ ಗೊತ್ತು
ಟಿವಿ ನೈನ್ಗೆ ಹೋಯ್ತೀಯಾ?
ತಿರ್ಗಿ ಸರ್, ತಿರ್ಗಿ ಸರ್.
ಅಜ್ಜಿಗೆ ಯಾವ ಥರ ಹೀರೋಯಿನ್ ಮಾಡಬೇಕು ಅನ್ನೋದು ಗೊತ್ತು ನಮಗೆ.
ಹಾ, ಟಿವಿ ನೈನ್ಗೆ ಹೋಯ್ತೀಯಾ?
ಭಾರತಿ ಆರತಿ ಮಾಡೋದು ಗೊತ್ತು ನಮಗೆ.
ಹಾ,
ಏನು ರೇಟ್ ಬಿಡ್ತೀಯ ಅಜ್ಜಿ ಇದು?
ಈಗ ಕಮ್ಮಿ ಕೊಡಲ್ಲ ಅಣ್ಣ,
ಏನ್ ರೇಟ್ ಬಂದ್ರೆ ಬಿಡ್ತೀರ ಅಂತವ್ರು.
ಲಾ ಕೊನೆ ರೇಟ್ ಏನು?
ಒಂದು ಸಾವಿರ ಬಂದ್ರೆ ಬಿಡ್ತೀನಿ, ಸಾವಿರ
ಹಾಂ,
ಒಂದ್ ಹುಂಜ ಸಾವಿರ,
ಬಂದ್ರೆ.
ಸಾ ಒಂದು ಜನ
ಒಂದ್ ಹುಂಜ.
ನಾಟಿ ಹುಂಜ
ತೂಕ ಎಷ್ಟು ರೀ ಬರುತ್ತೆ?
ತೂಕ ಎರಡು ಕೆ ಜಿ ಬರ್ತವೆ,
ಏ ಹೇಳ್ತಾರ ಅವರು.
ಏನು ಎರಡು ಕೆ ಜಿ ಬರುತ್ತೆ? ಪುಕ್ಕ ಎಲ್ಲ ಕಿತ್ತೆ, ಬೋಟೆ ಎಲ್ಲ ಕಿತ್ತ.
ಒಂದೂವರೆ ಕೆ ಜಿ ಬರ್ತವೆ.
ಏನು ದೇವರು ನಮಗೆ ಹೇಳ್ತೀರ ನೀವು?
ಅವೆಲ್ಲ ನೀವು ಈಗ
ಇದು ಪ್ಯೂರ್ ನಾಟಿನಮ್ಮ?
ಹ್ಞೂ ಪ್ಯೂರ್ ನಾಟಿ. ಮಾ ಮಾಗಡಿಗೆ ಹೋಯ್ತೀರಾ, ಕೋಳಿ ತಗೊಂಡೋಯ್ತೀರಾ, ಅದೆಲ್ಲ ಕೇಳಕ್ಕಾಯ್ತದ ನೀವು?
ಪ್ಯೂರ್ ನಾಟಿನ ಸ್ವಾಮಿ? ಇದಾರವು?
ಅದ್ ನಮ್ಮ ಹಚ್ಚ ಪ್ಯೂರ್ ನಾಟಿ
ಹಾಂ, ಇವು ನೋಡು, ಏನು ರೇಟು?
ಸರ್. ಇದ್ ಜೊತೆ ಸಾವಿರದ ನೂರು.
ಸಾವಿರದ ನೂರು.
ಬೇಡ ನನ್ಗೆ, ನಮಗ್ ಐಸ್ಬಿಟ್ಟಲ್ಲ ನೀನು ಟೋಪಿನ.
ಸಾವಿರದ ನೂರು. ಈ ಅಮ್ಮ ಮೂರು ಬಂದವೆ. ಹೆಂಗಮ್ಮ ರೇಟು ಅವು? ಓ, ನಿನ್ ಇಲ್ಲಿ ಕೋಳಿ ಹಿಡಿತಾ ಇದ್ದೀನಿ.
ನನ್ಗೆ
ಇಲ್ಲ, ಕೋಳಿ ಹಿಡಿತಾ ಇದ್ದೀನಿ.
ಓ ಹಿಡ್ಕೊಳ್ಳಿ ಕೋಳಿ.
ಅದು ಏನು ರೇಟು?
ಅಯ್ಯೋ ಮಾತಾಡು ಅವರು.
ಸಾವಿರದ ಎಂಟುನೂರು ರೂಪಾಯಿ ಜೊತೆ.
ಜೊತೆ ಸಾವಿರದ ಎಂಟುನೂರು.
ಸಾವಿರದ ಎಂಟ್ನೂರು.
ಸಾವಿರದ ಎಂಟುನೂರು. ಆಯಿತು, ನಾಚ್ಕೋಬೇಡ.
ಹಾ.
ಓ ಅಷ್ಟೇ, ಅವ್ರು ವಿಡಿಯೋ ಮಾಡ್ಕೊತಾರೆ.
ಪರ್ಮಿಷನ್ ಇಲ್ಲದೆ ನಾನು ಯಾರಿಗೂ ಹಿಡಿಯಿಲ್ಲ ಹೆಣ್ಮಕ್ಳಿಗೆ.
ಅದ್ ನಮ್ಮನ್ನ ನಾವೇನು ಇದ್ ಮಾಡಲ್ಲ,
ಇದ್ಯಾರವು?
ಅವ್ರ ಅವರ ಗೌಡ್ರು.
ಗೌಡ್ರು ಯಜಮಾನ್ರು ಸ್ಕೂಟರ್ ಮೇಲೆ ಕೂತ್ಕೊಂಡ್ಬಿಟ್ಟವ್ರೆ.
ಫೇಸ್ಬುಕ್ ಅಲ್ಲಿ ಮಾ ಹೇಳಲ್ವಾ, ಹಂಗೆ ಹೇಳ್ಕೊತಾರೆ.
ಮಾಡ್ತಾನೆ. ಏನು ರೇಟು?
ಜೊತೆ ಸಾವಿರದ ಇನ್ನೂರು.
ಏನು ಇಷ್ಟುದಾಗ್ಬಿಟ್ಟಿದ್ಯಾ ಒಂದು ವರ್ಷಕ್ಕೆ? ನಾನು ಒಂದು ವರ್ಷ ಆಯಿತು ಬಂದು.
ಅಲ್ಲ ಅಲ್ಲ ಬನ್ನೋಣ.
ಏ ಎಷ್ಟು ಉದ್ದ ಬೆಳೆದ್ಬಿಟ್ಟ ನೀನು ವರ್ಷಕ್ಕೆ? ಏನು ರೇಟ್ ದೇವ್ರ?
ನಮಗೆ ಸಾವಿರದ ಇನ್ನೂರು.
ಸಾವಿರದ ಇನ್ನೂರು. ಯಾವ್ದನ ತಗೋ?
ಯಾವ್ದನ ಇಲ್ಲ, ಯಾಟೆ ಸಾವಿರದ ಇನ್ನೂರು, ಹುಂಜ ಒಂದೂವರೆ ಸಾವಿರ.
ಹಾಂ, ಒಂದೂವರೆ ಸಾವಿರ ಹುಂಜ, ಆಟೆ ಸಾವಿರದ ಇನ್ನೂರು.
ಇವು ಮೊಟ್ಟೆ ಕೊಡ್ತಾವೆ.
ಹಾಂ,
ಇನ್ನೇ ನೋಡ್ಕೊಂಡು ಹೋಗ್ತಾರೆ, ಯಾರು ಬರಲ್ಲ ನೋಡಿ ಗಿರಾಕಿಗಳು.
ಬಂದೇ ಬರ್ತಾರೆ. ಏನು ಮಾತಾಡ್ತೀಯ ನೀನು? ಅಯ್ಯ, ತಿನ್ನೋರು ಕಮ್ಮಿನಾ?
ಬನ್ನಿ ಅಣ್ಣ, ಪ್ಯೂರ್ ನಾಟಿ ಯಾಬೇಕಣ್ಣ? ನಾಟಿ ಹಳ್ಳಿ ಕೋಳಿ
ನೋಡಿ ಯಜಮಾನ್ರು ಈ ಸಲ ಈ ಸಲ ಬೊಂಬಾಟ್ ಹಾಕ್ಬಿಟ್ಟ ಟೆಂಟ್ ಗಿಂಟು.
ಟಾರ್ಪಲ್ ಕಟ್ಕೊಂಡಿದ್ದೀನಿ ಸ್ವಾಮಿ ಹಳ್ಳಿಗೆ.
ಹಾಂ, ಒಂದು ವರ್ಷ ಆಯಿತು ನಾನು ಬಂದು.
ಹೌದು ಸ್ವಾಮಿ, ನೀವು ಬರೋದೇ ಬಿಟ್ಬಿಟ್ರಿ, ನಮ್ಮಂತ ಬಡವ್ರು ನೋಡೋದ್ ಬಿಟ್ಬಿಟ್ರಿ, ಏನ್ ಮಾಡಂದ್ರ?
ಏ ಸ್ವಾಮಿ, ಬಂದಾಗ ಈ ಬಂದ ಆಮೇಲೆ ಬಸ್ತದು.
ಹೌದು ಹೌದು ಸ್ವಾಮಿ, ಆಯ್ತು, ಒಳ್ಳೇದಾಗಲಿ.
ಹಾಂ, ಏನು ರೇಟ್ ಹೇಳಿದ್ರ?
ಹಾ, ಪ್ಯೂರ್ ನಾಟಿ ಅಣ್ಣ, ಕೆಜಿ ಲೆಕ್ಕ.
ಏನು ರೇಟು?
ಕೆಜಿ ಆರ್ನೂರ ಐವತ್ತು, ಆರ್ನೂರು.
ಆರುನೂರು ಆರುನೂರು ಐವತ್ತು.
ಒರಿಜಿನಲ್ ನಾಟಿ.
ಒರಿಜಿನಲ್ ನಾಟಿ ಅಣ್ಣ, ಪ್ಯೂರ್ ನಾಟಿ ಹಳ್ಳಿ ಕೋಳಿ.
ಹಾ, ಪ್ಯೂರ್ ಪ್ಯೂರ್ ನಾಟಿ ನೋಡಿ.
ಹತ್ತು ತೋರಿಸ್ಬಿಡ, ಹತ್ತು ತೋರಿಸು ಯಾಟೆ.
ಮೊಟ್ಟೆ ಕೋಳಿ ಕೊಡಪ್ಪ,
ಯಾಟೆ ಯಾಟೆ ಬೇಕಾ
ಹಾಂ,
ಮೊಟ್ಟೆ ಕೋಳಿ ಅಣ್ಣ, ಪ್ಯೂರ್
ನೋಡಿ
ಇದನ್ನು ತೋರಿಸು.
ನಾಟಿ
ತೋರ್ಸು ತೋರಿಸಲ್ಲ ಇವನು ಸ್ವಾಮಿ.
ನೋಡಿ, ಪ್ಯೂರ್ ನಾಟಿ ಮೊಟ್ಟೆ ಕೋಳಿ, ಒರಿಜಿನಲ್
ಮೊಟ್ಟೆ ಕೋಳಿ, ಪ್ಯೂರ್ ನಾಟಿ.
ಎಷ್ಟು ಹೇಳ್ತೀಯ ರೇಟಾ?
ನಾಟಿ.
ಕೆಜಿ ಆರ್ನೂರು ಆರ್ನೂರ ಐವತ್ತು ಅಣ್ಣ.
ಆರುನೂರು ಆರುನೂರ ಸರಿ.
ಹುಂಜ ಆದ್ರೆ ಆರ್ನೂರು, ಎಣ್ಣೆ ಆದ್ರೆ ಆರ್ನೂರ ಐವತ್ತು.
ನೋಡಿ, ಎಲ್ಲ ಒರಿಜಿನಲ್ ನಾಟಿ, ಅರ್ಶಿನ ಮಾಂಸ, ಪ್ಯೂರ್ ನಾಟಿ ಮೊಟ್ಟೆ ಕೋಳಿ.
ಹಾಂ, ನೀನು ಯಾವುದೇ ಎತ್ತು ತೋರಿಸಿದ್ರು ನಮ್ಗೆ ಗೊತ್ತಾಗ್ಬಿಡುತ್ತೆ ಗುರು.
ಹೌದು ಸ್ವಾಮಿ, ನೋಡಿ ಒರಿಜಿನಲ್ ನಾಟಿ ಎಲ್ಲ ಹಳ್ಳಿ ಕೋಳಿ
ಕ್ರಾಸು ಪಾಸು ಮಾರಲ್ಲ, ಮಿಕ್ಸೆಡ್ ಇಲ್ಲ, ಪ್ಯೂರ್ ನಾಟಿ ನಾವು ಮಾರೋದು.
ನೋಡಿ,
ಒರಿಜಿನಲ್ ನಾಟಿ ನೋಡಿ. ಇದು ಶಬ್ದ ಬಂದ್ಬಿಡ್ತದೆ ಇದ್ರಲ್ಲೇ.
ಏ ಪರ್ಮನೆಂಟ್ ಅಂಗಡಿ ಅಮ್ಮ ಮೇಡಮ್ ಇದು ಮಾಡ್ರು.
ಹೌದು ಸ್ವಾಮಿ,
ಈ ಕ್ಲೀನಾಗಿ ಟೆಂಟ್ ಗಿಂಟ್ ಹಾಕೊಂಡವ್ರು, ಮೊದಲು ಹಾಕೊಂಡಿರ್ಲಿಲ್ಲ ಬಿಸಿಲಿಗೆ.
ನೆಳ್ಳಿಗೆ
ನಾಟಿ ಹುಂಜ, ನಾಟಿ
ಹಾಂ,
ಪ್ಯೂರ್ ನಾಟಿ ನೋಡಿ ಸ್ವಾಮಿ.
ಹುಂಜ, ಒರಿಜಿನಲ್ ನಾಟಿ ಆದ್ರೆ ಈ ಥರ ಅರ್ಶಿನ
ನಾಟಿ ಹುಂಜ.
ಮೊಟ್ಟೆ ಕೋಳಿ ಇದೆ,
ಮಾಂಸ ಬರ್ಬೇಕು.
ಹಾಂ
ಒರಿಜಿನಲ್ ನಾಟಿ.
ನೋಡಿ, ಇದು ಹುಂಜ ಸಖತ್ತಾಗಿದೆ ಇದು. ಇದೇನು ರೇಟ್ ಸಿಂಗಲ್ಲು? ಹಾಂ, ಏನು ಎರಡೂವರೆ?
ವೈಟ್ ವೈಟ್ ಹುಂಜ ಅದು
ವೈಟ್ ಹುಂಜ.
ಯಾವ ಫೈಟಿಂಗ್ ಮಾಡ್ತೀವಿ ಇಲ್ಲಿ, ಸುಮ್ಮನೆ ಹೆಸರು ಫೈಟಿಂಗ್ ಕೊಳ್ಳಿ.
ಹಾಕಲ್ಲ ಬೇರೆ ಹಾಕಲ್ಲ, ಅವೆಲ್ಲ ಸಡ್ಡಿ ಕೋಳಿ ನಾವು ಹಾಕಲ್ಲ.
ಬನ್ನಿ ಇಲ್ಲಿ ಹೋಗೋಣ. ಹೆಂಗಪ್ಪ ಜೊತೆ?
ಜೊತೆ ಸಾವಿರದ ಎಂಟುನೂರು
ಸಾವಿರದ
ಚಿಕ್ಕ ಬೇಡ, ದೊಡ್ಡ ಬೇಕು. ವೇಟ್ ಇರೋ ವೇಟ್ ಇರೋ ಕೊಡು, ತೂಕ ಬರೋದ ಮೂರು ಕೆ ಜಿ ಬರೋದು ಕೊಡು.
ತೂಕ ಬರೋ ಇರೋದು ಕೊಡ್ಬೇಕಂತೆ.
ಬಾ ಮಗ ಇಲ್ಲಿ.
ಇದು ನಾನು ಬೈಲಿನಲ್ಲಿ ಎಲ್ಲ ಮೇಯ್ದಿರೋದೆಲ್ಲ. ಏನು ರೇಟ್ ಹೇಳ್ತೀರಾ ಜೊತೆ?
ಸಾವಿರದ ಇನ್ನೂರು.
ಹಾಂ,
ಇದ್ರದ್ದು ವಿಡಿಯೋ ಹಾಕ್ಬಿಡಿ, ನಮ್ಗೆ ಕಾಂಟ್ಯಾಕ್ಟ್.
ಆಯ್ತು ಆಯ್ತು. ಅಮ್ಮ ಏನು ರೇಟು?
ಸಾವಿರದ ಇನ್ನೂರು, ಒಂದೂವರೆ ಸಾವಿರ.
ಸಾವಿರದ ಇನ್ನೂರು ಒಂದೂವರೆ ಸಾವಿರ ಹೇಳ್ತಾರೆ ಪ್ಯೂರ್ ನಾಟಿ.
ಹುಂಜಗಳೆಲ್ಲ ಒಂದೂವರೆ ಸಾವಿರ, ಹೆಣ್ಗಳೆಲ್ಲ ಸಾವಿರದ ಇನ್ನೂರು.
ಹಾಂ, ಹೌದಾ?
ಕೊಡೋದಾ?
ನೋಡ್ರಿ ಅಮ್ಮ ಎಷ್ಟು ಹುಷಾರವ್ರೆ, ಕೊಡೋಣ ಅಂತಾರೆ, ಯಾವ್ದು ಬೇಕು ಎತ್ತಾಕ ಅಂತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ. ನೋಡಿ ಅವರು ಫಾಸ್ಟ್ ಇರೋದ್ರೊಳಗೆ ಗೊತ್ತಾಗುತ್ತೆ ವ್ಯಾಪಾರ ಹೆಂಗೆ ಅಂತ. ಪರ್ಚೇಸಿಂಗ್ ಮಾಡ್ತೀರಾ, ತೊಗೊಂಡೋಗ್ತೀರಾ?
ಹಾ,
ನಾನೇನು ರೈತರೇನೋ ಡೈರೆಕ್ಟಾಗಿ ಬಂದಿದ್ದೀರಾ?
ಇಲ್ಲ ಇಲ್ಲ, ಪರ್ಚೇಸಿಂಗ್ ಮಾಡಿ ಈಗ ಹಾಕೊಂಡಿದ್ದೀವಿ, ಈಗ ತಗೊಂಡು ಹೋಯ್ತು.
ಹಾಂ, ಎಲ್ಲಿಗೆ?
ರಾಮನಗರ.
ಹೋಟ್ಲಿಗ?
ಹಾ, ಅಂಗಡಿ.
ಅಂಗಡಿಗೆ
ಅವ ಪೊಲೀಸ್.
ಬಂದೆ. ಸ್ವಲ್ಪ ಬ್ಯಾಟ್ರಿ
ಕಮ್ಮಿ ಯಾರು ಕೊಡ್ತಾರೆ ಸರ್? ಯಾರು ಕಮ್ಮಿ ಕೊಡಲ್ಲ.
ನೋಡಿ. ನಮ್ಮ ಹಳೇ ಸಬ್ಸ್ಕ್ರೈಬು ಪ್ಲಸ್ ಇವರೇ ಕೋಳಿಗಳೆಲ್ಲ ತಂದು ಮಾರ್ತಾರೆ. ಏನು ಹೇಳ್ತೀವರು?
ಜೊತೆ ಸಾವಿರದ ಇನ್ನೂರು ರೂಪಾಯಿ.
ಜೊತೆ ಸಾವಿರದ ಇನ್ನೂರು ರೂಪಾಯಿ ಅಂತಾರೆ.
ಹಾಂ, ಪ್ಯೂರ್ ನಾಟಿ ನೋಡಿ.
ಪ್ಯೂರ್ ನಾಟಿನಾ? ತೋರಿಸಿ ಎತ್ತಿ. ಹಾಂ, ಸಾವಿರದ ಇನ್ನೂರು ರೂಪಾಯಿ ಜೊತೆ ಅಂತಾರೆ. ಎಷ್ಟು ತೂಕ ಬರುತ್ತೆ?
ಹಾಂ, ಇದು ಒಂದೊಂದು ಕೆ ಜಿ ಬರ್ತದೆ ಸ್ವಾಮಿ.
ಒಂದೊಂದು ಕೆ ಎರಡು ಕೆ ಜಿ ಬರುತ್ತೆ.
ಹಾಂ, ಎರಡು ಕೆ ಜಿ.
ಸಾವಿರದ ಇನ್ನೂರು ರೂಪಾಯಿ. ಆಯ್ತಪ್ಪ. ಬೇರೆ ಯಾವುದಿದೆ ಜಾತಿದ?
ಬೇರೆ ಜಾತಿ ಹುಂಜ ಐತೆ, ಅದು ಜಾತಿ.
ಹಾಂ, ಎತ್ಕೋ.
ಹಾಂ, ನಿನ್ನ ಹೆಸರೇನಂದ್ರೆ?
ಒನ್ನಯ್ಯ ಒನ್ನಯ್ಯ.
ಹೊನ್ನಯ್ಯ. ಆ ಚೀಲದಲ್ಲೂ ಕೋಳಿ ತುಂಬ ತುಂಬ್ಕೊಂಡ ನೋಡಿ.
ಹಾಂ, ಚೀಲದಾಗ ತುಂಬಿದ್ದೀವಿ ಸರ್.
ಏ, ಇದೇ ಇದು ಚೆನ್ನಾಗಿದೆ. ಹಾಂ, ಇದು ನೋಡಿ, ಅದು ಅದಕ್ಕೆ ಇದು ಇದು ಆಯ್ತಪ್ಪ. ಅದು ಮರಿ ಅದೇನು ರೇಟು?
ಅದು ಸಾ ಒಂಬೈನೂರು, ಎಂಟುನೂರು ರೂಪಾಯಿ.
ಒಂಬೈನೂರು ರೂಪಾಯಿ ಅಂತ. ಹಾಂ,
ಹಾಂ, ನಾನೇ ಸಾಕಿ ತಾಂಬರ ಸರ್.
ಆಯ್ತಪ್ಪ, thank you ಅಪ್ಪ.